Zee Kannada ವಾಹಿನಿಯ ಸರಿಗಮಪ ರಿಯಾಲಿಟಿ ಶೋನ ಗಾಯಕಿಯಾಗಿ ಮಿಂಚಿರುವ pritwi bhat ಅವರು ಮಾರ್ಚ್ ಇಪ್ಪತ್ತೇಳರಂದು ಮದುವೆಯಾಗಿದ್ದು, ಈಗ ಇಪ್ಪತ್ತು ದಿನಗಳ ನಂತರ ಗಾಯಕಿಯ ತಂದೆ ಈ ಬಗ್ಗೆ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹೌದು, ತನ್ನ ಮಗಳನ್ನ ವಶೀಕರಣ ಮಾಡಿಸಿ ಮದುವೆ ಮಾಡಿಸಿದ್ದಾರೆ ಎನ್ನುವ ಆರೋಪವನ್ನ ಮಾಡಿ ವಿಡಿಯೋವನ್ನ ಹವ್ಯಕ ಗ್ರೂಪ್ನಲ್ಲಿ ಬಿಟ್ಟಿದ್ದಾರೆ. ಹೌದು, ಜೀ ಕನ್ನಡ ವಾಹಿನಿಯ ಸರಿಗಮಪ ಸೀಸನ್ ಹದಿನೈದರ ಸ್ಪರ್ಧಿಯಾಗಿ ಕಾಣಿಸಿಕೊಂಡಿದ್ದ pritwi bhat ಅವರು ಜೀ ಕನ್ನಡ ವಾಹಿನಿಯಲ್ಲೇ ಪ್ರೊಡಕ್ಷನ್ ವಿಭಾಗದಲ್ಲಿ ಕೆಲಸ ಮಾಡುತ್ತಿರುವ ಅಭಿಷೇಕ್ ಎನ್ನುವವರನ್ನ ಪ್ರೀತಿಸಿ ದೇವಸ್ಥಾನದಲ್ಲಿ ಮದುವೆಯಾಗಿದ್ದರು. ಹೌದು, ಇವರ ಮದುವೆಯನ್ನ ಸರಿಗಮಪ ರಿಯಾಲಿಟಿ ಶೋನ ಜೂರಿ ಮೆಂಬರ್ ಆಗಿರುವ ನರಹರಿ ದೀಕ್ಷಿತ್ ಅವರು ಮುಂದೆ ನಿಂತು ಮಾಡಿಸಿರುತ್ತಾರೆ. ಹೌದು, ಹವ್ಯಕ ಕುಟುಂಬಕ್ಕೆ ಸೇರಿದ pritwi bhat ಅವರು ಬೇರೆ ಜಾತಿಯ ಹುಡುಗನನ್ನ ಮದುವೆಯಾದ ಕಾರಣದಿಂದಾಗಿ pritwi bhat ಅವರ ತಂದೆ ಈ ರೀತಿ ಹೇಳಿದ್ದಾರೆ. ಹಾಗಾದ್ರೆ ನಿಜವಾಗಿಯೂ ನಡೆದಿದ್ದೇನು ಅಂತ ನೋಡೋದಾದ್ರೆ, pritwi bhat ಅವರ ತಂದೆಗೆ ಹವ್ಯಕ ಹುಡುಗನನ್ನೇ ಹುಡುಕಿ ಮದುವೆ ಮಾಡುವ ಕನಸು ಹೊತ್ತಿದ್ದರು. ಈ ವಿಷಯವನ್ನ ಜೀ ಕನ್ನಡ ವಾಹಿನಿಯ ಸರಿಗಮಪ ಶೋನಲ್ಲಿ ಜೂರಿಯಾಗಿರುವ ಸಂಗೀತ ಶಿಕ್ಷಕ ನರಹರಿ ದೀಕ್ಷಿತ್ ಅವರಿಗೂ ಸಹ ತಿಳಿಸಿದ್ದರು. ಅವರು pritwi bhat ಪ್ರೀತಿಸುತ್ತಿರುವ ಹುಡುಗನ ಬಗ್ಗೆ ಸಹ ತಿಳಿಸಿದ್ದರು. ನಾನು ನನ್ನ ಮಗಳಿಗೆ ಕೇಳಿದಾಗ ನೀವು ತೋರಿಸಿದ ಹುಡುಗನ ಜೊತೆ ಮದುವೆ ಆಗುತ್ತೇನೆ ಅಂತ ದೇವರ ಮೇಲೆ ಪ್ರಮಾಣ ಮಾಡಿದರು. ಆದರೆ ಇದೀಗ ನನ್ನ ಮಗಳನ್ನ ಆ ನರಹರಿ ದೀಕ್ಷಿತ್ ಧಾರೆ ಎರೆದು ಕೊಟ್ಟಿದ್ದಾರೆ. ಹಾಗೆ ಮದುವೆಯ ವಿಷಯವನ್ನ ನನ್ನಿಂದ ಮುಚ್ಚಿಟ್ಟಿದ್ದಾರೆ ಅಂತ pritwi bhat ತಂದೆ ಆಡಿಯೋ ಮೂಲಕ ತಿಳಿಸಿದ್ದಾರೆ. ಹೌದು, ಇದೇ ಕಾರಣದಿಂದಾಗಿ pritwi bhat ಅವರ ತಂದೆ ನನ್ನ ಮಗಳನ್ನ ವಶೀಕರಣ ಮಾಡಿಸಿ ಮದುವೆ ಮಾಡಿಸಿದ್ದಾರೆ ಎನ್ನುವ ಆರೋಪವನ್ನ ಮಾಡಿದ್ದಾರೆ. ಇದೀಗ ಈ ಆಡಿಯೋ ವೈರಲ್ ಆಗಿದ್ದು, ಇದರ ಬಗ್ಗೆ pritwi bhat ಆಗಲಿ ಅವರ ಪತಿ ಅಭಿಷೇಕ್ ಆಗಲಿ ಏನು ಪ್ರತಿಕ್ರಿಯೆ ನೀಡಿಲ್ಲ. ಆದ್ದರಿಂದ ಜಾತಿ ವಿಷಯಕ್ಕಾಗಿ ಪ್ರೀತಿಸಿ ಮದುವೆಯಾದ ಮಗಳನ್ನೇ ಮನೆಯಿಂದ ದೂರ ಇಟ್ಟಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ please like, share and subscribe to my YouTube channel.